ಇನ್ನು ಬೆಂಗಳೂರು ಗ್ರಾಮಾಂತರ ಗೆಲ್ಲೋದಕ್ಕೆ ಡಿಕೆಶಿ ರಣತಂತ್ರವನ್ನ ರೂಪಿಸಿದ್ದಾರೆ. ಚನ್ನಪಟ್ಟಣದಲ್ಲಿ ಆಪರೇಷನ್ ರಾಜಕೀಯ ಜೋರಾಗಿ ನಡೀತಾ ಇದೆ. ಕುಮಾರಸ್ವಾಮಿಗೆ ಶಾಕ್ ಅನ್ನ ಕೊಟ್ಟಿದ್ದಾರೆ ಡಿಕೆ ಬ್ರದರ್ಸ್. ಏನದು ಆಪರೇಷನ್ ಶಾಕ್ ಅಂದ್ರೆ, ನಗರಸಭೆಯ ಜೆಡಿಎಸ್ ಅಧ್ಯಕ್ಷ ಸದಸ್ಯರು ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಎಚ್ಡಿಕೆ ಮಂಡ್ಯದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಂಗೆ ಚನ್ನಪಟ್ಟಣದಲ್ಲಿ ಜೆಡಿಎಸ್ನ ಕಾರ್ಯಕರ್ತರು, ಪ್ರಮುಖರು, ನಗರಸಭೆಯ ಸದಸ್ಯರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇದನ್ನೇ ಎನ್ಕ್ಯಾಶ್ ಮಾಡ್ಕೊಂಡಿದೆ ಕಾಂಗ್ರೆಸ್. ಸ್ವಕ್ಷೇತ್ರ ಚನ್ನಪಟ್ಟಣದಲ್ಲಿ ಜೆಡಿಎಸ್ ಅಸ್ತಿತ್ವಕ್ಕೆ ಧಕ್ಕೆ ಆಗಿದೆ ಅನ್ನೋ ಆತಂಕದ ಮಧ್ಯದಲ್ಲೇ operation hasta ಆಗಿದೆ. ಜೆಡಿಎಸ್ ತೊರೆದು ಕಾಂಗ್ರೆಸ್ ಅನ್ನ ಸೇರಿದ್ದಾರೆ ನಗರಸಭೆಯ ಸದಸ್ಯರು. ಚನ್ನಪಟ್ಟಣ ನಗರಸಭೆಯ ಅಧ್ಯಕ್ಷ ಸೇರಿದಂತೆ 9 ಜನ ಸದಸ್ಯರು ಈಗ ಜೆಡಿಎಸ್ ಬಿಟ್ಟಿದ್ದಾರೆ, ಕೈ ಹಿಡಿದಿದ್ದಾರೆ. ಡಿಸಿಎಂ ಡಿಕೆಶಿ ಸಮ್ಮುಖದಲ್ಲೇ ಕಾಂಗ್ರೆಸ್ ಪಕ್ಷವನ್ನ ಜೆಡಿಎಸ್ ಸದಸ್ಯರು ಜಾಯಿನ್ ಆಗಿದ್ದಾರೆ. ಬೆಂಗಳೂರಿನ ತಮ್ಮ ಸದಾಶಿವನಗರ ಮನೆಯಲ್ಲಿ ಅಧಿಕೃತ ಸೇರ್ಪಡೆಯಾಯಿತು. ಓರ್ವ ಪಕ್ಷೇತರ ಸದಸ್ಯೆ ಉಮಾ ಅಂತ ಅವರು ಕೂಡ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಇನ್ನು ಜೆಡಿಎಸ್ನ ರೇವಣ್ಣ, ಸತೀಶ್ ಬಾಬು, ಶ್ರೀನಿವಾಸ್ ಮೂರ್ತಿ, ಲೋಕೇಶ್, ನಾಗೇಶ್, ಸೈಯದ್ ರಫೀಕ್, ಅಬಿದಾ ಬಾನು, ಭಾನುಪ್ರಿಯಾ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರಿರುವಂತ ಜೆಡಿಎಸ್ನ ಸದಸ್ಯರು.
ಬಾಬು ಬಂದಿದ್ದ.
ಯಾವ ಕುಮಾರಸ್ವಾಮಿ ಅವರು ಅನೌನ್ಸ್ ಮಾಡಿದ್ರು ನಾನು ಮಂಡ್ಯದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ನಿಲ್ತೀನಿ ಅಂತ, ಆ ಟೈಮ್ನಲ್ಲಿ ತುಂಬಾ ಪ್ರಯತ್ನಗಳಾಯ್ತು. ಚನ್ನಪಟ್ಟಣದಿಂದ ಜೆಡಿಎಸ್ನ ಒಂದಿಷ್ಟು ಕಾರ್ಯಕರ್ತರು, ನಾಯಕರೆಲ್ಲ ಹೋದ್ರು, ಇಲ್ಲ ನೀವು ಚನ್ನಪಟ್ಟಣ ಬಿಟ್ಟು ಹೋಗ್ಬೇಡಿ, ಮಂಡ್ಯಕ್ಕೆ ಹೋಗ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಆದ್ರೆ ಮಂಡ್ಯದಿಂದನೂ ಜನ ಬಂದು ನೀವು ಮಂಡ್ಯದಿಂದ ಈ ಬಾರಿ ಲೋಕಸಭೆ ಚುನಾವಣೆಗೆ ನಿಲ್ಬೇಕು ಅಂತ ಒತ್ತಡ ಹೇರಿದ್ರು. ಫೈನಲಿ ಮಂಡ್ಯದಲ್ಲಿ ನಿಂತಿದ್ರಿಂದ ಇಲ್ಲಿ ಬೇಜಾರಾಗಿದೆ.
ಇಲ್ಲ, ಅಲ್ಲೇ ಇರಲಿ, ಫೋಟೋ. ಅಲ್ಲೇ ಇರಲಿ.
ಇನ್ನು ನಗರಸಭೆಯ ಬಲಾಬಲ ಇವಾಗ ಎಷ್ಟಕ್ಕೆ ಬಂದಿದೆ? ಚನ್ನಪಟ್ಟಣದಲ್ಲೇ ದೋಸ್ತಿಗೆ ಭಾರಿ ಮುಖಭಂಗ ಆಗಿರೋದು. ನಗರಸಭೆಯಲ್ಲಿ 17ಕ್ಕೆ ಈಗ ಏರಿದೆ ಕಾಂಗ್ರೆಸ್ನ ಸದಸ್ಯ ಬಲ. ಜೆಡಿಎಸ್ ಬಿಜೆಪಿ ಮೈತ್ರಿ ಮಾಡ್ಕೊಂಡಿದ್ದಾರೆ. ಇವ್ರು ಒಟ್ಟಾಗಿದ್ರು ಕೂಡ ಎಟ್ ಪ್ರೆಸೆಂಟ್ ಇರೋದು 11 ಸದಸ್ಯರು ಮಾತ್ರ. ಚನ್ನಪಟ್ಟಣ ನಗರಸಭೆಯಲ್ಲಿ ಒಟ್ಟು 31 ಸದಸ್ಯ ಬಲ ಇದೆ. ಮೊದಲು 16 ಇತ್ತು ಜೆಡಿಎಸ್, 7 ಇತ್ತು ಕಾಂಗ್ರೆಸ್, 7 ಬಿಜೆಪಿ ಇತ್ತು, ಒಂದು ಪಕ್ಷೇತರ ಇದ್ದಿದ್ದು. ಈಗ 10 ಜನ ಜೆಡಿಎಸ್ ಸದಸ್ಯರು ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ನಾನು ಆಗ್ಲೇ ಹೇಳ್ದಂಗೆ 9 ಜನ ಜೆಡಿಎಸ್ನ ಸದಸ್ಯರು, ಜೊತೆಗೆ ಒಬ್ರು ಪಕ್ಷೇತರ ಉಮಾ ಅಂತ ಅವ್ರ ಹೆಸರು. ಒಟ್ಟು 10 ಜನ ಆಯ್ತು, ಅವರು ಈಗ ಕಾಂಗ್ರೆಸ್ಗೆ ಬಂದಿದ್ದಾರೆ. ಹಾಗಾಗಿ 17ಕ್ಕೆ ಏರಿಕೆಯಾಗಿದೆ ಕಾಂಗ್ರೆಸ್ ಸದಸ್ಯರ ಬಲ. ಚನ್ನಪಟ್ಟಣ ನಗರಸಭೆ ಕಾಂಗ್ರೆಸ್ ಪಾಲಾಯ್ತು. ದೋಸ್ತಿಗೆ ದೊಡ್ಡ ಮಟ್ಟದಲ್ಲಿ ಶಾಕ್ ಆಗಿದೆ. ಅಂದ್ರೆ ಸ್ವಕ್ಷೇತ್ರದಲ್ಲೇ ಕುಮಾರಸ್ವಾಮಿಗೆ DK Shivakumar ಈ ಆಪರೇಷನ್ ರಾಜಕೀಯ ಮಾಡೋ ಮುಖಾಂತರ ಟಕ್ಕರನ್ನ ಕೊಟ್ಟಿದ್ದಾರೆ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ವೆಂಕಟೇಶ್. ವೆಂಕಟೇಶ್, ಒಂದ್ ಕಡೆ ಸ್ವಕ್ಷೇತ್ರದಲ್ಲೇ ದೊಡ್ಡ ಮಟ್ಟದಲ್ಲಿ ಒಂದು ಹಿನ್ನಡೆ ಕೊಡಬೇಕು, ಶಾಕ್ ಕೊಡಬೇಕು ಅಂತ ಹೇಳಿ DKಶಿ ಬ್ರದರ್ಸ್ ಇಲ್ಲಿ ಆಪರೇಷನ್ ಮಾಡ್ದಂಗಿದೆ. DK brothers ಈಗ ಅವ್ರಿಗೆ ಏನಕ್ಕೆ ನೋವಾಯ್ತಂತೆ, ಬೇಸರ ಆಗಿದ್ ಯಾಕೆ, ಕಾಂಗ್ರೆಸ್ ಸೇರ್ಪಡೆ ಆಗಿದ್ ಯಾಕೆ?
ಶರ್ಮಿತಾ, ಏನಂದ್ರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಏನು ದೋಸ್ತಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಮುಖಭಂಗ ಆಗಿರುವಂತದ್ದು. ಅದರಲ್ಲೂ ವಿಶೇಷವಾಗಿ ಸ್ವಕ್ಷೇತ್ರ, ಮಾಜಿ ಮುಖ್ಯಮಂತ್ರಿಯವರ ಸ್ವಕ್ಷೇತ್ರ ಚನ್ನಪಟ್ಟಣದಲ್ಲಿ ಅವರದ್ದೇ ಪಕ್ಷದ ಚಿಹ್ನೆಯಲ್ಲಿ ಗೆದ್ದಿದ್ದಂತ ಏನು 9 ಜನ ನಗರಸಭಾ ಸದಸ್ಯರು ಮತ್ತೆ ಅಧ್ಯಕ್ಷರು ಏನು ಪ್ರಶಾಂತ್ ಅಂತ ಹೇಳಿ ನಗರಸಭೆ ಅಧ್ಯಕ್ಷರಾಗಿದ್ರು, ಅವರು ಈಗ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಜೊತೆಗೆ ಓರ್ವ ಪಕ್ಷೇತರ ಸದಸ್ಯ ಕೂಡ ಜಾಯ್ನ್ ಆಗಿದ್ದಾರೆ. ಇದು ಪ್ರಮುಖವಾಗಿ ಬೇಸರ ಏನಂದ್ರೆ, ಕಳೆದ ಏನು ಒಂದು ವರ್ಷದಿಂದ ಏನು ಈ ಮೈತ್ರಿ ಪ್ರಕ್ರಿಯೆ ನಡೀತಾ ಇತ್ತು, ಆ ಸಂದರ್ಭದಿಂದ ಕುಮಾರಸ್ವಾಮಿ ಅವರು ಚನ್ನಪಟ್ಟಣದ ಕಡೆಗೆ ಮುಖ ಮಾಡೋದನ್ನ ಸಾಕಷ್ಟು ನಿರಾಕರಣೆ ಮಾಡಿದ್ರು. ಯಾಕಂದ್ರೆ ಇಲ್ಲಿ ಬಿಜೆಪಿಯ ಮುಖಂಡ ಆಗಿರ್ತಕ್ಕಂಥ MLC ಆಗಿರ್ತಕ್ಕಂಥ CP Yogeshwar ಅವರು ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಮೈತ್ರಿ ಆದ್ರೆ ಅಂದ್ರೆ ಇದು ಮಂಡ್ಯಗೆ ಹೋಗ್ತಾರೆ ಎನ್ನುವಂತ ಚರ್ಚೆ ಪ್ರಾರಂಭ ಆದ ದಿನದಿಂದ ಕುಮಾರಸ್ವಾಮಿ ಅವರು ಚನ್ನಪಟ್ಟಣದ ಕಡೆಗೆ ಸಾಕಷ್ಟು ಒಂದು ನಿರಾಕರಣೆಯನ್ನ ಮಾಡಿದ್ರು. ಹಾಗಾಗಿ ಇಲ್ಲಿ ಸ್ಥಳೀಯವಾಗಿ ಇರ್ತಕ್ಕಂಥ JDS ಮುಖಂಡರಲ್ಲಿ ಸಾಕಷ್ಟು ಅಸಮಾಧಾನ ಏನು ಹೊಗೆಯಾಡ್ತಾ ಇತ್ತು. ಯಾಕೆಂದ್ರೆ ನಾವು ಇಲ್ಲಿ ಕುಮಾರಸ್ವಾಮಿ ಅವರನ್ನ ಆಯ್ಕೆ ಮಾಡಿದ್ದೇವೆ, ಶಾಸಕರನ್ನಾಗಿ ಮಾಡಿದ್ದೇವೆ, CM ಕೂಡ ಆಗಿದ್ದಾರೆ. ಆದ್ರೆ ಇವರು ಏಕಾಏಕಿ ಈಗ ಮಂಡ್ಯ ಕಡೆಗೆ ಪ್ರವಾಸ ಮಾಡ್ತಾ ಇರೋದ್ರಿಂದ ಚನ್ನಪಟ್ಟಣದಲ್ಲಿ ಸಿಟ್ಟಿಂಗ್ MLA Kumaraswamy ಅವರು ಇದ್ರು ಕೂಡ ಎಲ್ಲೋ ಒಂದು ಕಡೆ ಯೋಗೇಶ್ವರ್ ಅವರು ಓವರ್ಟೇಕ್ ಮಾಡ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ JDS ಅಸ್ತಿತ್ವಕ್ಕೆ ಬಹಳ ದೊಡ್ಡ ಮಟ್ಟದ ಒಂದು ಧಕ್ಕೆ ಆಗ್ತದೆ ಎನ್ನುವಂತ ವಿಚಾರವಾಗಿ ಸಾಕಷ್ಟು ಗೊಂದಲಗಳು ಕೂಡ ಮೂಡಿತ್ತು. ಜೊತೆಗೆ ನಗರಸಭೆಯ ಅಧ್ಯಕ್ಷ ಪ್ರಶಾಂತ್ ಏನಿದ್ದಾರೆ ಅವರ ವಿಚಾರದಲ್ಲೂ ಕೂಡ ಸಾಕಷ್ಟು ಗೊಂದಲ ಕೂಡ ಏರ್ಪಟ್ಟಿತ್ತು. ಅಂದ್ರೆ ನೀವು ಕುಮಾರಸ್ವಾಮಿ ಅವರು ಮಂಡ್ಯಗೆ ಹೋಗೋದಾದ್ರೆ ಚನ್ನಪಟ್ಟಣದಲ್ಲಿ JDS ಅಸ್ತಿತ್ವದ ಪ್ರಶ್ನೆ ಏನಾಗ್ತದೆ ಎನ್ನುವಂತ ಪ್ರಶ್ನೆ ಕೂಡ ಮೂಡಿತ್ತು. ಆದ್ರೆ ಈ ವಿಚಾರವಾಗಿ ಯಾವುದೇ ಒಂದು ಗಮನವನ್ನ ಕೊಡದೇ ಇರುವಂತಹ ಹಿನ್ನೆಲೆ ಈ ಕಳೆದ ರಾತ್ರಿ ಏಕಾಏಕಿ JDS ನ ಸದಸ್ಯರು ಮತ್ತೆ ಪಕ್ಷೇತರರು ಏನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗುವ ಮೂಲಕ ಒಂದು ರೀತಿಯಲ್ಲಿ ಮೈತ್ರಿಗೆ ಸೆಡ್ಡನ್ನ ಹೊಡೆದಿದ್ದಾರೆ. ಯಾಕಂದ್ರೆ ಇಲ್ಲಿ ಸಿಟ್ಟಿಂಗ್ MLA JDS ಇದ್ದಾರೆ, ಆದ್ರೆ ಇಲ್ಲಿ ಯೋಗೇಶ್ವರ್ ಅವರು ಅದರ ಒಂದು ಪ್ರಯೋಜನವನ್ನ ಪಡಿತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ನಾಯಕತ್ವ ಶಿಫ್ಟ್ ಆದ್ರೆ ಸ್ಥಳೀಯ ಮಟ್ಟದಲ್ಲಿ JDSಗೆ ದೊಡ್ಡ ಮಟ್ಟದ ಧಕ್ಕೆ ಆಗ್ತದೆ ಎನ್ನುವಂತ ಸಂದೇಶವನ್ನ ಇವತ್ತು ಇವರು ಕೊಟ್ಟಿರುವಂತದ್ದು.
Okay,
ಶರ್ಮಿತಾ.
fine, thank you Venkatesh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.